ಕಾಂಗ್ರೆಸ್ ಅಭ್ಯರ್ಥಿ ಪರ ಶಿವಲೀಲಾ ವಿನಯ್ ಕುಲಕರ್ಣಿ ಬಿರುಸಿನ ಪ್ರಚಾರ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ವಿಧಾನಸಭಾ ಗ್ರಾಮೀಣ ಪ್ರದೇಶದ ಯುವಜನರು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಕೆಲಸ ಮಾಡಬೇಕೆಂದು ಶಿವಲೀಲಾರವರು ಹೇಳಿದರು. ಅವರು ಇಂದು ಶಿವಳ್ಳಿ ಗ್ರಾಮದ ದೇವತೆಗೆ ಪೂಜೆ ಸಲ್ಲಿಸಿ ಚುನಾವಣೆ ಪ್ರಚಾರ ಪ್ರಾರಂಭಿಸಿ ಹೆಬ್ಬಳ್ಳಿ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಲ್ಲಿ ಬಿರುಸಿನ ಪ್ರಚಾರ ಮಾಡುತ್ತಾ ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರಹ್ಲಾದ್ ಜೋಶಿರವರು ಇಪ್ಪತ್ತು ವರ್ಷಗಳಲ್ಲಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನೂ ಕೆಲಸ ಮಾಡಿಲ್ಲ ಎಂದು ಆರೋಪಿಸಿದರು. ಜೋಶಿರವರು ಒಂದು ವೇಳೆ ಕೆಲಸ ಮಾಡಿದರೆ ಮನೆಯಲ್ಲಿಯೇ ಕುಳಿತು ಮತಯಾಚನೆ ಮಾಡಬಹುದಾಗಿತ್ತು ಎಂದು ತಿಳಿಸಿದರು. ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಈ ಚುನಾವಣೆ ದೇಶ ಉಳಿಸಿ ಬೆಳೆಸಲು ಮತದಾರರು ಮೋದಿ ಸರ್ಕಾರವನ್ನು ಕಿತ್ತು ಒಗೆಯಲು ತಾವು ಎಲ್ಲರೂ ಒಟ್ಟಾಗಿ ಚುನಾವಣೆ ಪ್ರಚಾರ ಮಾಡಬೇಕು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ಇಂಡಿಯಾ ಒಕ್ಕೂಟಕ್ಕೆ ಬೆಂಬಲಿಸಿ ಎಂದು ಹೇಳಿದರು. ಅವರು ಕವಲ್ಗೇರಿ ಗ್ರಾಮದ ಹಿರಿಯರು ಹಾಗೂ ಯುವ ಜನರನ್ನ ಜಾಗೃತಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರವಿಂದ್ ಯಂಗನಗೌಡರ್, ಈಶ್ವರ್ ಶಿವಳ್ಳಿ, ಹಜ್ರತ್ ಅಲಿ ನದಾಫ್, ಚೆನ್ನಪ್ಪ ಮೇಟಿ, ಪರಮೇಶ್ವರ್ ಕಾಳೆ ಇನ್ನಿತರರು ಉಪಸ್ಥಿತರಿದ್ದರು.
ಎಪ್ಪತ್ತೊಂದು ಮತಕ್ಷೇತ್ರದೊಳಗೆ ಇಲೆಕ್ಷನ್ ಶುರು ಮಾಡ್ಬೇಕಂದ್ರೆ ಶಿವಳ್ಳಿ ಒಳಗೆ ನಾವು ದುರ್ಗಮ್ಮ ಜಾತ್ ದುರ್ಗಮ್ಮ ಗುಡಿಗನ ಪೂಜಾ ಸಲ್ಲಿಸಿ ಶುರು ಮಾಡ್ತೀವಿ. ಅಲ್ಲಿಂದ ದ ಇಲ್ಲಿ ಹೆಬ್ಬಳ್ಳಿ ಜಡ್ಪಿ, ಅಲ್ಲಿಂದ ಶಿವಳ್ಳಿಯಿಂದ ನಾವು ಮುಂದೆ ಕೌಲ್ಗೇರಿ, ತಲ್ವಾಯಿ, ಚಂದನಮಟ್ಟಿ ಇವೆಲ್ಲವಕ್ಕೂ ಪೂರ್ತಿ ಜಡ್ಪಿಗೆ ಅಡ್ಡಾಡೋಣ ಅಂತ ಹೇಳಿ ಶುರು ಮಾಡೀವಿ. ಇವತ್ತು ಹತ್ತು ಹನ್ನೆರಡು ಹಳ್ಳಿಗಳನ್ನು ಕವರ್ ಮಾಡುವಂಥದ್ದನ್ನು ಇಟ್ಕೊಂಡಿದ್ದೀವಿ ಇವತ್ತು ಕಾರ್ಯಕ್ರಮ. ನಮ್ಮ ಅಭ್ಯರ್ಥಿ ಆದವರು ವಿನೋದ್ ಅಸೂಟಿ ಅವ್ರು ನಮ್ಮ ಜೊತೆಗೆ ಅದಾರ. ಇಲ್ಲೆಲ್ಲರೂ ರೈತರು ಇರೋದ್ರಿಂದ ಹೆಚ್ಚು ಕಮ್ಮಿ ಮುಂಜಾನೆ ಅಥವಾ ರಾತ್ರಿ ಜನ ಕೂಡ್ತಾರ. ಆದ್ರೆ ನಾವು ಅಭ್ಯರ್ಥಿನ ಊರಿಗೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡು ಎಷ್ಟು ಮುಖಂಡರು ಭೇಟಿ ಆಗ್ತಾರೋ ಅವ್ರಿಗೆ ಭೇಟಿ ಆಗುವಂಥದ್ದನ್ನ ಇವತ್ತು ಇಟ್ಕೊಂಡು ಮುಂಜಾನಿಂದ ಎಂಟೂವರೆಯಿಂದ ಶುರು ಮಾಡಿ ಸಂಜೆ ಮುಂದೆ ಒಂಬತ್ತುವರೆ ಮಟನು ಎಷ್ಟು ಹಳ್ಳಿಗಳಾಗ್ತಾವೋ ಅಷ್ಟು ಹಳ್ಳಿಗೆ ವಿಸಿಟ್ ಮಾಡೋದನ್ನು ಇಟ್ಕೊಂಡಿದ್ವಿ. ಈಗ ಇಪ್ಪತ್ತು ವರ್ಷ ಪ್ರಹ್ಲಾದ್ ಜೋಶಿ ಅವ್ರಿಗೆ ಅವಕಾಶ ಕೊಟ್ಟಾರ ಜನರು. ನಮ್ಮ ಕ್ಷೇತ್ರದೊಳಗಂತರೂ ಒಂದು ಬುಟ್ಟಿ ಮಣ್ಣು ಹಾಕಿದ್ದು ಗೊತ್ತಿಲ್ಲ ಯಾವ ರೋಡಿಗನು, ಹಾಗೆಯೇ ಯಾವ ಅನುದಾನನೂ ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ. ಅದನ್ನು ಚರ್ಚೆ ನಡೆದದ. ಎಲ್ಲರದು ಅಭಿಪ್ರಾಯ ವಿನೋದ್ ಅಸೂಟಿ ಅವರು ಸಣ್ಣವ್ರು ಅದಾರ, ಯುವಕರಿಗೆ ಒಂದು ಆದ್ಯತೆ ಕೊಡೋಣ ಅಂತ ಹೇಳಿನ ಎಲ್ಲರೂ ಅಭಿಪ್ರಾಯ.
ಮುಂಜಾನೆ ಅಂದರೆ ನಮ್ಮ ಧಾರವಾಡ ರೂರಲ್ಲಿನ ಕ್ಷೇತ್ರದಲ್ಲೇ ಪ್ರವಾಸನ ಕೂಡ ಈಗಾಗಲೇ ಪ್ರಚಾರನ ಮಾಡ್ತಿದ್ವಿ. ನಮ್ಮ ಕೂಡ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ವಿನಯಣ್ಣ ಕುಲಕರ್ಣಿಯವರ ಧರ್ಮಪತ್ನಿ ಆದಂಥ ಶಿವಲೀಲಕ್ಕ ಕುಲಕರ್ಣಿಯವರ ಜ ಜೊತೆಗೊಂಡು ಈಗಾಗಲೇ ಸುಮಾರು ಒಂದು ಐದರಿಂದ ಆರು ಹಳ್ಳಿ ಪ್ರವಾಸನ ಕೂಡ ಈಗಾಗಲೇ ಮುಗಿಸಿದ್ದೀವಿ, ಪ್ರಚಾರವನ್ನು ಮಾಡ್ತಿದ್ದೀವಿ. ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ನಮ್ಮ ಇದ್ದಂಥ ಕಾರ್ಯಕರ್ತರು, ಅಲ್ಲಿ ನಮ್ಮ ನಾಯಕರನ್ನೆಲ್ಲ ಭೇಟಿ ಮಾಡಿ ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆಯನ್ನು ಮಾ ಕೂಡ ಈಗಾಗಲೇ ಅವ್ರಿಗೆ ಏನು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಯಾವ ರೀತಿ ನಾವು ಆಶ್ವಾಸನೆಯನ್ನು ಕೊಟ್ಟು ಹತ್ತೇ ತಿಂಗಳಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಜನರ ಒಂದು ಕೊಡುಗೆಯನ್ನು ಕೂಡ ಕೊಟ್ಟು ಅದರ ಬಗ್ಗೆ ತಿಳಿಸಿ, ಮತ್ತು ಏನು ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧೀಜಿಯವರು ಇಂಡಿಯಾ ಒಕ್ಕೂಟದಿಂದ ಈಗಾಗಲೇ ಪ್ರಣಾಳಿಕೆಯನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ರ ಬಗ್ಗೆ ಎಲ್ಲ ಜನರ ಮಟ್ಟ ಜನರ ಮಟ್ಟ ತಲುಪಿಸಿ ಅವ್ರಿಗೊಂದು ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಿರಿ ಅಂತೇಳಿ ಈಗಾಗಲೇ ಅವ್ರು ನಾನು ವಿನಂತಿಯನ್ನು ಮಾಡ್ಕೊತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.